A store opening of our exclusive business outlet for ಲಿವ್‌ಪ್ಯೂರ್ in Bangalore.
ಈ KR ಪುರಂನಲ್ಲಿ 30 ವರ್ಷದಿಂದ ಇದ್ದು ಎಲ್ಲರಿಗೂ ಒಳ್ಳೆಯ ವಸ್ತುಗಳನ್ನ ನೀಡ್ತಾ ಇದ್ದೀವಿ.
And we wanted to give the experience of our products, our entire range to the Bangalore consumers. And that's why we choose to have a state-of-the-art.
ಲಿವ್‌ಪ್ಯೂರ್ ಅಂದರೆ ಜೀವಿಸಬೇಕು ಪ್ಯೂರಿಟಿಯಲ್ಲಿ ಅಂತ.
Bengaluru IT BT city, Bengaluru garden city, Bengaluru ಇದೊಂದು ಹವಾನಿಯಂತ್ರಿತ ಸಿಟಿ ಎನ್ನುವಂತ ಖ್ಯಾತಿಯನ್ನ ಗಳಿಸಿದೆ. ಆದ್ರೆ ಬೆಂಗಳೂರಿಗರು ವಿವಿಧ ಕ್ಷೇತ್ರಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ತಾಯಂದ್ರು ತಯಾರಿಸುವಂತ ಅಡಿಗೆಗಳಿಗೆ, ಅಡಿಗೆ ಮನೆಗೆ ಬೇಕಾಗಿರ್ತಕ್ಕಂತಹ ಅತಿ ಶುದ್ಧವಾದಂತಹ ಸ್ಟವ್ಗಳು ಇರ್ಬೋದು, ಗ್ಯಾಸ್ ಗೀಸರ್ಗಳು ಇರ್ಬೋದು, ಹಾಗೆಯೇ ಶುದ್ಧವಾದಂತಹ ನೀರು, ಶುದ್ಧವಾದಂತಹ ಗಾಳಿ, ಇದೆಲ್ಲವನ್ನು ಕೂಡ ಆಯ್ಕೆ ಮಾಡಿಕೊಳ್ಳೋದ್ರಲ್ಲಿ ಬೆಂಗಳೂರಿಗರು ಎಡವುತ್ತಾ ಇದ್ದಾರೆ. ಅದಕ್ಕಾಗಿಯೇ ಈಗ ಬೆಂಗಳೂರಿನಲ್ಲಿ ಲಿವ್‌ಪ್ಯೂರ್ ಎನ್ನುವಂತಹ ಒಂದು ಹೊಸ ಬ್ರಾಂಡೆಡ್ ಮಳಿಗೆ ಆರಂಭಗೊಂಡಿದೆ. ಇಲ್ಲಿ ಎಲ್ಲ ವಿಭಾಗಗಳಲ್ಲೂ ಕೂಡ ಶುದ್ಧವಾದಂತಹ ನೀರು ಕೊಡುವಂತಹ ಯಂತ್ರಗಳು, ಹಾಗೆಯೇ ಅಡಿಗೆ ಮನೆಯಲ್ಲಿ ಬಳಸುವಂತಹ ಅತ್ಯುತ್ತಮವಾದಂತಹ ಬ್ರ್ಯಾಂಡ್ ಸ್ಟವ್ಗಳು, ಹಾಗೆಯೇ ಅತ್ಯುತ್ತಮವಾದಂತಹ AC ಕೂಲರ್ಗಳು, ಈ ರೀತಿಯಾದಂತಹವುಗಳ ಮಳಿಗೆ ಬೆಂಗಳೂರಿನ KR ಪುರಂನ ಕೊಡಿಗೆಹಳ್ಳಿ ರಸ್ತೆಯಲ್ಲಿರುವಂತಹ ಅಯ್ಯಪ್ಪ ನಗರದಲ್ಲಿ ಆರಂಭಗೊಂಡಿದೆ. ಈ ಒಂದು ಔಟ್ಲೆಟ್ ನಿಂದಾಗಿ ನೀವು ಆ ಒಂದು ವಸ್ತುಗಳನ್ನ ನೀವೇ ಸ್ಪರ್ಶಿಸಿ ಮತ್ತು ಅನುಭವವನ್ನ ಪಡೆದುಕೊಂಡು ಖರೀದಿಸುವಂತ ವ್ಯವಸ್ಥೆ ಇಲ್ಲಿದೆ. ಈ ಲಿವ್‌ಪ್ಯೂರ್ ಬ್ರಾಂಡೆಡ್ ಔಟ್ಲೆಟ್ ಈಗ ಕೊಡಿಗೆಹಳ್ಳಿಯಲ್ಲಿ ಆರಂಭಗೊಂಡಿರೋದ್ರಿಂದ ನೀವೆಲ್ಲರೂ ಕೂಡ ಹಿಂದೆ ಲಿವ್‌ಪ್ಯೂರ್ ಎಕ್ಸ್ಕ್ಲೂಸಿವ್ ಬ್ರಾಂಡೆಡ್ ಔಟ್ಲೆಟ್ಗೆ ಭೇಟಿಯನ್ನ ನೀಡಬಹುದು. ಹಾಗೆಯೇ ಇಲ್ಲಿ ಎಲ್ಲಾ ರೀತಿಯಾದಂತಹ ಆರೋಗ್ಯ ಕೇಂದ್ರೀಕೃತ ಗೃಹೋತ್ಪನ್ನಗಳಿಗೆ ಗ್ರಾಹಕರಿಗೆ ಅಲ್ಲದೆ ಕುಟುಂಬಗಳು ಮಳಿಗೆಗೆ ಭೇಟಿಯನ್ನ ನೀಡಿ ಉತ್ಪನ್ನಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆದು ಆತ್ಮವಿಶ್ವಾಸದಿಂದ ಸೂಕ್ತವಾದಂತಹ ವಸ್ತುಗಳನ್ನು ಖರೀದಿಸುವಂತಹ ಮಳಿಗೆ ಇದಾಗಿದೆ. ಬೆಂಗಳೂರು ನಗರವು ತಂತ್ರಜ್ಞಾನ ಆಧಾರಿತ ಜೀವನ ಶೈಲಿಯ ಹಾಗೂ ಆರೋಗ್ಯ ಪ್ರಜ್ಞೆಗಳ ಗ್ರಾಹಕರ ಪ್ರಮುಖವಾದಂತಹ ಕೇಂದ್ರವಾಗಿ ಹೊರಹೊಮ್ಮುತ್ತಿದ್ದು, ಈಗ ಮಹಾನಗರಗಳಲ್ಲಿ ತನ್ನ ಮಾರುಕಟ್ಟೆಯನ್ನ ಬಲಪಡಿಸುವಂತ ನಿಟ್ಟಿನಲ್ಲಿ ಲಿವ್‌ಪ್ಯೂರ್ ಬೆಂಗಳೂರಿನಲ್ಲಿ ಎಕ್ಸ್ಕ್ಲೂಸಿವ್ ಬ್ರಾಂಡೆಡ್ ಔಟ್ಲೆಟ್ ಅನ್ನ ಆರಂಭಿಸಿದೆ. ಈ ಒಂದು ಔಟ್ಲೆಟ್ ನಲ್ಲಿ ಯಾವೆಲ್ಲ ವಸ್ತುಗಳು ಸಿಗುತ್ತೆ ಅದೆಲ್ಲವನ್ನು ನೋಡ್ತಾ ಈ ಒಂದು ಔಟ್ಲೆಟ್ ನ ಬಗ್ಗೆ ಲಿವ್‌ಪ್ಯೂರ್ ವ್ಯವಸ್ಥಾಪಕ ನಿರ್ದೇಶಕ ರಾಕೇಶ್ ಕೌರ್ ಹಾಗೂ ಈ ಒಂದು ಲಿವ್‌ಪ್ಯೂರ್ ಬ್ರಾಂಡೆಡ್ ಔಟ್ಲೆಟ್ ಅನ್ನ ಆರಂಭಿಸಿರುವಂತಹ ಮಾಲೀಕರು ಕೂಡ ಏನ್ ಹೇಳಿದ್ರು ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
Well done, well done.
ಸರ್, ಇನ್ನು ಮುಂದೆ ಬನ್ನಿ ಸರ್, ಮುಂದೆ ಬನ್ನಿ.
Many more stores in Bangalore.
1994ರಿಂದ ಈ ಬಿಸ್ನೆಸ್ ನಡೆಸ್ತಾ ಇದ್ದೀವಿ. ಅಂದರೆ ನಾವು ಪೂರ್ತಿ ಮಲ್ಟಿ ಸ್ಟೋರ್, ನಮ್ಮಲ್ಲಿ ಕನ್ಸ್ಯೂಮರ್ ಡ್ಯೂರಬಲ್ನಿಂದ ಹಿಡಿದು ಪ್ರತಿಯೊಂದು ಐಟಮ್ನ ನಾವು ಸೇಲ್ ಮಾಡ್ತಾ ಇದ್ದೀವಿ. ನಾವು ಈ ಕೆ.ಆರ್. ಪುರಂನಲ್ಲಿ 30 ವರ್ಷದಿಂದ ಇದ್ದು ಎಲ್ಲರಿಗೂ ಒಳ್ಳೆಯ ವಸ್ತುಗಳನ್ನ ನೀಡ್ತಾ ಇದ್ದೀವಿ ಮತ್ತು ಒಳ್ಳೆಯ ಸರ್ವಿಸ್ ಕೊಡ್ತಾ ಇದ್ದೀವಿ. ಜನಗಳಿಗೆ ಏನು ಬೇಕು ಅನ್ನೋದು ತಿಳಿದುಕೊಂಡು ಅದನ್ನು ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಈ ಲಿವ್ ಪ್ಯೂರ್ ಅನ್ನೋದನ್ನ ಏಕೆ ಸ್ಟಾರ್ಟ್ ಮಾಡಿದ್ದೀವಿ ಅಂದರೆ, ಲಿವ್ ಪ್ಯೂರ್ ಅಂದರೆ ಜೀವಿಸಬೇಕು ಪ್ಯೂರಿಟಿಯಲ್ಲಿ ಅಂತ. ಅಂದರೆ ಶುದ್ಧವಾದ ನೀರು, ಶುದ್ಧವಾದ ಗಾಳಿ ಮತ್ತು ಶುದ್ಧವಾದ ಚಿಮಣಿ ಮತ್ತು ಹಾಬು, ಗ್ಯಾಸ್ ಸ್ಟವ್ ಯಾವುದೇ ಇದೆಯೋ ಮತ್ತು ಹಾಸಿಗೆ ಎಲ್ಲನೂ ನಾವು ಕೊಡಬೇಕು ಅಂತ ಆಸೆಯಿಂದ ಈ ಒಂದು ಹೊಸ ಒಂದು ಈ ಬ್ರಾಂಚನ್ನು ಓಪನ್ ಮಾಡಿದ್ದೀವಿ ಈ ದಿನ. ಈಗ Kodigehalli main road, Ayyappa Nagar, Bengaluru 36. ಇಲ್ಲಿ ಬಂದರೆ ನಾವು ಪ್ರತಿಯೊಬ್ಬ ಕಸ್ಟಮರ್ಗೂ ಒಂದು ಒಳ್ಳೆಯ ನಾವು ಸರ್ವಿಸ್ ಕೊಡ್ತೀವಿ. ಒಂದು ಒಳ್ಳೆಯ ಆಫರ್ ಇದೆ. ಈಗ ಜನಗಳಿಗೆ ಒಳ್ಳೆಯ ವಸ್ತುಗಳನ್ನು ನೀಡಬೇಕೆನ್ನೋ ಉದ್ದೇಶದಿಂದ ಈ ಮಳಿಗೆಯನ್ನು ಇದು ಮಾಡಿದ್ದೀವಿ, ಓಪನ್ ಮಾಡಿದ್ದೀವಿ. ಎಲ್ಲರೂ ಬಂದು ಈ ವಾರಂಟಿ ಎಲ್ಲ ಥರದ ಎಲ್ಲ ಈಗ ಪ್ರತಿಯೊಂದು ಪ್ರಾಡಕ್ಟಿಗೆ ಏನಾಗಿದೆ ಅಂದರೆ, ಕೆಲವು ಪ್ರಾಡಕ್ಟ್ಗಳಲ್ಲಿ ವಾಟರ್ ಪ್ಯೂರಿಫೈರ್ಗಳಾಗಲಿ ಇಲ್ಲ ಬೇರೆ ವಸ್ತುಗಳಲ್ಲಿ 1 ವರ್ಷ ಇದ್ದರೆ ಇಲ್ಲಿ 2 ವರ್ಷ ಅದು ವಾರಂಟಿ ಇರೋ ಇದ್ದಾವೆ. ಚಿಮ್ನಿಗಳಲ್ಲಿ ನಿಮಗೆ ವಾಟರ್ ಪ್ಯೂರ್ ಕೆಲವುಗಳಲ್ಲಿ ವರ್ಷಕ್ಕೊಂದು ಸಲ ಎಲ್ಲ ಅದರಲ್ಲಿರೋ ಇದೆಲ್ಲ ಕ್ಯಾಂಡಲ್ಸ್ ಏನು ಬರುತ್ತೆ ಅದು ಚೇಂಜ್ ಮಾಡಬೇಕಾಗುತ್ತೆ. ಬಟ್ ಇದರಲ್ಲಿ ಏನಾಗುತ್ತೆ ಅಂದರೆ ನಿಮಗೆ 3 ವರ್ಷದವರೆಗೂ ವಾರಂಟಿ ಸಿಗ್ತದೆ. 3 ವರ್ಷನೂ ಕ್ಯಾಂಡಲ್ಸು ಕಂಪ್ನಿನೇ ರಿಪ್ಲೇಸ್ ಮಾಡಿಕೊಡುತ್ತೆ. ಮತ್ತು ಸೇಲ್ಸ್ ಒಂದೇ ಅಲ್ಲ ನಮ್ಮ ಉದ್ದೇಶ, ಸೇಲ್ಸ್ ಆದಮೇಲೆ ಸರಿಯಾದ ಒಂದು ಸರ್ವಿಸ್, ಅದನ್ನು ನಾವು ಪೂರ್ತಿಯಾಗಿ ಇನ್ವಾಲ್ವ್ ಆಗಿ ನಾವು ಸರ್ವಿಸು ಒದಗಿಸ್ಕೊಡ್ತೀವಿ ಪ್ರತಿಯೊಬ್ಬ ಕಸ್ಟಮರ್ಗೂ.
ಬರೀ ಸೇಲ್ ಮಾಡುವಾಗ ಇರುವ ಇಂಟ್ರೆಸ್ಟೇ ಅಲ್ಲ, ಕಸ್ಟಮರ್ಗೆ ಸರ್ವಿಸ್ ಕೊಡೋದ್ರಲ್ಲಿ ನಾವು ಇನ್ನೂ ಹೆಚ್ಚಿಗೆ ಮುತುವರ್ಜಿ ವಹಿಸಿ ಅವರಿಗೆ ಸರ್ವಿಸ್ ಕೊಡಿಸ್ತೀವಿ.
A store opening of our exclusive business outlet for Livpure in Bangalore. We are delighted, we are happy that our partner SRM has opened the store with us. He's going to be our franchisee, and hopefully we're going to see so many stores of Livpure in Bangalore. Bangalore is a great market. You all know that, consumerism is so rampant out here, and we wanted to give the experience of our products, our entire range to the Bangalore consumers, and that's why we choose to have a state-of-the-art 1,000 square foot store in out here in SRM, sorry, out here in KR Puram. And I think Livpure has been a pioneer in the field of water purification as far as making water purification accessible to millions of Indians is concerned. Water purifiers, basically, if you see, the penetration is still lower, even in a city like Bangalore at around 12%. It is primarily is one is the cost of is the affordability, and second is the cost of ownership. So Livpure has done a great work in terms of reducing both, which is affordability, by bringing in more products in the entry segment so that the customers can buy the products in this entry segment, which are fully loaded. Also, the cost of ownership, we know when you buy a water purifier, you end up paying every year 6,000 rupees AMC, so many competition does it. But we launched our state-of-the-art 30 months free warranty in the product itself. So many of our products have an embedded service warranty of 30 months, which means consumer does not have to pay even a single rupee for any maintenance, whether it is consumables, electrical parts, or any such issues which may arise. As many number of complaints or any breakdowns, you will get it free of cost. So this is first time, in India that, now we Livpure has got the largest range of maintenance-free water purifiers at the same time. And apart from our water purifiers, we have the state-of-the-art kitchen chimneys. We have a range which constitutes of more than 70 to 75 models today. We have beautiful hobs, we have built-in ovens, we have built-in dishwashers, we have the hob tops, we have the cooktops as well. And the entire range is displayed out in this beautiful store. Besides this, we also have an air cooling range where we have beautiful designs. It's about to get summers, and air cooling is a very, very important fact, and we have displayed the air coolers as well. Livpure is also present into a category called sleep, which is basically the mattresses and the home furnishings as well, which also constitutes an important part of the overall Livpure portfolio. And overall, Livpure wants to be a brand, home space, to be recognized as a very major brand in the home space.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.